ಉದ್ಯಮಿ ಅರವಿಂದ ವೆಂಕಟೇಶ್ ರೆಡ್ಡಿ ವಿರುದ್ಧ ದಾಖಲಾಗಿರುವ ಲೈಂಗಿಕ ಕಿರುಕುಳ ಪ್ರಕರಣ ಸಂಬಂಧ ವಿಚಾರಣೆಗೆ ಹಾಜರಾಗುವಂತೆ ಪ್ರಕರಣದ ಸಂತ್ರಸ್ತ ಚಿತ್ರ ನಟಿಗೆ ಗೋವಿಂದರಾಜನಗರ ಠಾಣೆ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. ಅರವಿಂದ ವೆಂಕಟೇಶ್ ರೆಡ್ಡಿ ಅವರು ತಮಗೆ ಲೈಂಗಿಕ ಕಿರುಕುಳ ಹಾಗೂ ಮಾನಸಿಕ ಹಿಂಸೆ ನೀಡಿದ್ದಾರೆ ಅಂತ ಆರೋಪಿಸಿ ಕೊಡಗು ಮೂಲದ ಚಿತ್ರನಟಿಯು ಅಕ್ಟೋಬರ್ ಹತ್ತರಂದು ರಾಜರಾಜೇಶ್ವರಿ ನಗರ ಠಾಣೆಯಲ್ಲಿ ದೂರು ದಾಖಲಿಸಿದರು. ಬಳಿಕ ಪ್ರಕರಣವನ್ನ ಹೆಚ್ಚಿನ ತನಿಖೆಗಾಗಿ ಗೋವಿಂದರಾಜನಗರ ಠಾಣೆಗೆ ವರ್ಗಾಯಿಸಲಾಗಿತ್ತು. ಇದರ ಬೆನ್ನಲ್ಲೇ ಗೋವಿಂದರಾಜನಗರ ಠಾಣೆ ಪೊಲೀಸರು ನವೆಂಬರ್ ಹದಿನೈದರಂದು ದೇವನಹಳ್ಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅರವಿಂದ್ ವೆಂಕಟೇಶ್ ರೆಡ್ಡಿಯನ್ನ ಬಂಧಿಸಿದ್ರು. ಬಳಿಕ ಅದೇ ದಿನ ಸಂಜೆ ಅರವಿಂದ ವೆಂಕಟೇಶ್ ರೆಡ್ಡಿ ನ್ಯಾಯಾಲಯದಿಂದ ಜಾಮೀನು ಪಡೆದು ಬಿಡುಗಡೆಯಾಗಿದ್ರು. ಅರವಿಂದ ವೆಂಕಟೇಶ್ ರೆಡ್ಡಿ ತಮಗೆ ಲೈಂಗಿಕ ಕಿರುಕುಳ ನೀಡಿದ್ದಾರೆ, ತಮ್ಮ ಫೋಟೋಗಳನ್ನ ಮಾರ್ಫ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಿದ್ದಾರೆ, ಆತ್ಮೀಯ ಸ್ನೇಹಿತರಿಗೆ ತಮ್ಮ ಫೋಟೋಗಳನ್ನ ಕಳುಹಿಸಿ ಅಪಪ್ರಚಾರ ನಡೆಸಿದ್ದಾರೆ, ತೇಜೋವಧೆಯ ಜೊತೆಗೆ ಪರಿಚಿತರ ಮೂಲಕ ವಿಮಾನ ನಿಲ್ದಾಣದಲ್ಲಿ ತಮ್ಮ ಫೋಟೋಗಳನ್ನ ತೆಗೆಸಿದ್ದಾರೆ, ತಮ್ಮ ಚಲನವಲನದ ಮೇಲೆ ನಿಗಾ ಇಟ್ಟು ಬೇಹುಗಾರಿಕೆ ನಡೆಸುತ್ತಿದ್ದಾರೆ, ಅಲ್ಲದೆ ತಮ್ಮ ತಂದೆ ತಾಯಿಗೆ ಬೆದರಿಕೆ ಹಾಕಿದ್ದಾರೆ ಅಂತ ಸಂತ್ರಸ್ತೆ ನಟಿಯು ದೂರಿನಲ್ಲಿ ಆರೋಪಿಸಿದ್ರು. ಈ ಆರೋಪಕ್ಕೆ ಸಂಬಂಧಿಸಿದಂತೆ ದಾಖಲೆಗಳಿದ್ರೆ ಅವುಗಳ ಸಮೇತ ವಿಚಾರಣೆಗೆ ಬರುವಂತೆ ನಟಿಗೆ ನೋಟಿಸ್ ಜಾರಿ ಮಾಡಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾದ ಮೇಕಿಂಗ್ ಬಗ್ಗೆ ಚಿತ್ರದ ಕಲಾವಿದರು ಹಲವಾರು ವಿಚಾರಗಳನ್ನ ರಿವೀಲ್ ಮಾಡ್ತಿದ್ದಾರೆ. ಚಿತ್ರದ ಸಾಹಸ ನಿರ್ದೇಶಕರಲ್ಲಿ ಒಬ್ಬರಾದ ಸ್ಟಂಟ್ ಮಾಸ್ಟರ್ ಅರ್ಜುನ್ ಚಿತ್ರದ ಸಾಹಸ ದೃಶ್ಯದ ಬಗ್ಗೆ Youtube ವಾಹಿನಿಯೊಂದರಲ್ಲಿ ಮಾತನಾಡಿದ್ದಾರೆ. ಕಾಂತಾರ ಚಾಪ್ಟರ್ ಒನ್ ಸಿನಿಮಾ ಈಗಾಗಲೇ ಒಟಿಟಿಯಲ್ಲಿ ಪ್ರದರ್ಶನಗೊಳ್ಳುತ್ತಿದೆ. ಬಿಡುಗಡೆಯಾದ ಎಲ್ಲ ಭಾಷೆಗಳಲ್ಲಿ ಭರ್ಜರಿ ಕಮಾಯಿ ಮಾಡಿರುವ ಈ ಚಿತ್ರದ ಪಾಸಿಟಿವ್ ಸುದ್ದಿಗಳನ್ನು Kannada ಹೊರತಾಗಿ ಬೇರೆ ಭಾಷೆಯ ಕಲಾವಿದರು, ತಂತ್ರಜ್ಞರು ಹೊಗಳುತ್ತಿದ್ದಾರೆ. ಮೂಲತಃ ತಮಿಳು ಮೂಲದವರಾದ ಸ್ಟಂಟ್ ಮಾಸ್ಟರ್ ಅರ್ಜುನ್ ಈ ಸಿನಿಮಾದ ಭಾಗಿಯಾಗಿದ್ರು. ಚಿತ್ರದಲ್ಲಿ ಬರುವಂತಹ ಗುಳಿಗಾ ಪಾತ್ರದವರೆಗೆ ಮಾತ್ರ ನನ್ನ ರೋಲ್ ಇತ್ತು. ಆದರೆ ನನ್ನ ವರ್ಕ್ ಅನ್ನ ನೋಡಿ ಪೂರ್ತಿ ಸಿನಿಮಾದ ಜವಾಬ್ದಾರಿಯನ್ನ ರಿಷಬ್ ಶೆಟ್ಟಿ ನನಗೆ ನೀಡಿದ್ರು. ದುಡ್ಡು ಸಂಪಾದನೆ ಮಾಡಬಹುದು, ಆದರೆ ಚಿತ್ರದಲ್ಲಿ ನನಗಾದ ಅನುಭವವನ್ನ ನಾನು ಮತ್ತೆ ಪಡೆಯೋದಕ್ಕೆ ಸಾಧ್ಯವೇ ಅಂತ ಅರ್ಜುನ್ ಪ್ರಶ್ನಿಸಿದ್ದಾರೆ. ಇನ್ನು ಮಾಸ್ಟರ್ ಅರ್ಜುನ್ ಪ್ರಕಾರ ಚಿತ್ರದಲ್ಲಿ ಬರುವ ಅಲ್ಟಿಮೇಟ್ ರಥದ ಫೈಟ್ ದೃಶ್ಯವನ್ನ ಜಾಗತಿಕ ಸಿನಿಮಾದಲ್ಲಿ ಯಾರೂ ಮಾಡಿಲ್ಲ. ಹಾಲಿವುಡ್, ಕೊರಿಯನ್ ಸೇರಿ ಎಲ್ಲಾ ಭಾಷೆಯ ಸಿನಿಮಾವನ್ನ ನಾನು ಹೆಚ್ಚಾಗಿ ನೋಡ್ತಾ ಇರ್ತೀನಿ, ಆದರೆ ಈ ಪ್ರಯತ್ನವನ್ನ ಯಾರೂ ಮಾಡಲಿಲ್ಲ ಅಂತ ಇವರು ಅಭಿಪ್ರಾಯಪಟ್ಟಿದ್ದಾರೆ. ಇಂತಹ ಸನ್ನಿವೇಶ ಯಾರೂ ತೆಗೆದಿಲ್ಲ ಅನ್ನೋದು ಒಂದು ಕಡೆಯಾದರೆ, ಇನ್ನೊಂದು ಕಡೆ ಇಂತಹ ಅತ್ಯಂತ ಹೈರಿಸ್ಕ್ ಇರುವ ಸಾಹಸ ದೃಶ್ಯವನ್ನ ನನ್ನ ವೃತ್ತಿ ಜೀವನದಲ್ಲಿ ನಾನೆಂದೂ ಮಾಡಲಿಲ್ಲ. ರಥದ ತೂಕ ನಾಲ್ಕು ಸಾವಿರ ಕೆಜಿಯ ಮೇಲಿತ್ತು. ಅದರ ಮೇಲೆ ಒಂದಷ್ಟು ಕಲಾವಿದರು ಇದ್ರು. ಆದರೆ ಎಷ್ಟೇ ಕಷ್ಟವಾಗಲಿ ಈ ಸನ್ನಿವೇಶ ಬೇಕೇ ಬೇಕು ಅಂತ ನಾವು ಈ ದೃಶ್ಯವನ್ನ ಮುಗಿಸಿದ್ದೀವಿ ಅಂತ ಅರ್ಜುನ್ ಮಾಸ್ಟರ್ ಹೇಳಿದ್ದಾರೆ.
ಪೈರಸಿ ಮಾಸ್ಟರ್ ಐಬೊಮ್ಮ ಮಾಲೀಕ ರವಿಯನ್ನ ಪೊಲೀಸರು ಬಂಧಿಸಿರುವಂತಹ ವಿಚಾರ ವೈರಲ್ ಆಗುತ್ತಲೇ ಆತನ ಬಂಧನದ ಹಿಂದೆ ಆತನ ಪತ್ನಿಯ ಕೈವಾಡದ ಕುರಿತು ವ್ಯಾಪಕ ಚರ್ಚೆ ಆಗ್ತಾ ಇದೆ. ಹಲವು ವರ್ಷಗಳಿಂದ ಚಲನಚಿತ್ರೋದ್ಯಮಕ್ಕೆ ನುಂಗಲಾರದ ತುತ್ತಾಗಿದ್ದ piracy master mind iBomma website ಮಾಲೀಕ ಇಮ್ಮಡಿ ರವಿಯನ್ನ ಹೈದರಾಬಾದ್ ಸೈಬರ್ ಪೊಲೀಸರು ಬಂಧಿಸಿದ್ದು, ಆ ಮೂಲಕ ತೆಲುಗು ಚಲನಚಿತ್ರೋದ್ಯಮಕ್ಕೆ ದೊಡ್ಡ ರಿಲೀಫ್ ನೀಡಿದ್ದಾರೆ. ರವಿ ವಿದೇಶಗಳಲ್ಲಿ ವಾಸವಿದ್ದು ಸಿನಿಮಾವನ್ನ ಪೈರಸಿ ಮಾಡ್ತಾ ಇದ್ದ. ಇದರಿಂದ ಹಲವು ಸಿನಿಮಾ ನಿರ್ಮಾಪಕರು ನಷ್ಟ ಅನುಭವಿಸಿದ್ರು. ಅವರು ಈ ಕುರಿತು ದೂರು ನೀಡಿದ್ರು. ಆರೋಪಿಯು ಶನಿವಾರ ಭಾರತಕ್ಕೆ ಆಗಮಿಸಿದ ವೇಳೆ ಅವನನ್ನ ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ. ಈ ರವಿ ಡಿಜಿಟಲ್ ಕಂಪನಿಗಳ ಸರ್ವರ್ಗಳನ್ನ ಹ್ಯಾಕ್ ಮಾಡ್ತಾ ಇದ್ದ. ಸಿನಿಮಾ ಬಿಡುಗಡೆಗೂ ಮುನ್ನವೇ ಅದರ ಪೈರೇಟೆಡ್ ಕಾಪಿಯನ್ನ ವೆಬ್ಸೈಟ್ನಲ್ಲಿ ಹರಿಬಿಡ್ತಾ ಇದ್ದ. ಇದರಿಂದ ಚಿತ್ರರಂಗಕ್ಕೆ ಅಪಾರ ಹಾನಿಯಾಗಿತ್ತು. ಆರೋಪಿಯ ವಿಚಾರಣೆಯ ನಂತರ ಮತ್ತಷ್ಟು ಮಾಹಿತಿಯನ್ನ ಬಹಿರಂಗಪಡಿಸುವುದಾಗಿ ಪೊಲೀಸರು ಹೇಳಿದ್ದಾರೆ. ಹೈದರಾಬಾದ್ ಆಯುಕ್ತ ವಿಸಿ ಸಜ್ಜನರ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪೈರಸಿ ಚಿತ್ರರಂಗಕ್ಕೆ ಸಾಕಷ್ಟು ಹಾನಿ ಉಂಟು ಮಾಡಿದೆ. ಪೈರಸಿ ಮಾಸ್ಟರ್ ಮೈಂಡ್ ಮತ್ತು ಐಬೊಮ್ಮ ಆಡಳಿತಾಧಿಕಾರಿ ರವಿ ಅವರನ್ನ ಬಂಧಿಸಲಾಗಿದೆ. ರವಿ ಹೊಸ ತಂತ್ರಜ್ಞಾನ ಬಳಸಿ ಸಿನಿಮಾಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದ. ಈ ಮೂಲಕ ರವಿ ಇಲ್ಲಿಯವರೆಗೆ ಬರೋಬ್ಬರಿ ಇಪ್ಪತ್ತು ಕೋಟಿ ರೂಪಾಯಿ ಗಳಿಸಿದ್ದಾನೆ ಅಂತ ಅವರು ಮಾಹಿತಿ ನೀಡಿದರು. ಕಿಚ್ಚ ಸುದೀಪ್ ಅವರ ಸೋದರಳಿಯ ಸಂಚಿತ್ ಸಂಜೀವ್ ಚೊಚ್ಚಲ ಚಿತ್ರ ಮ್ಯಾಂಗೋ ಪಚ್ಚ ಬಿಡುಗಡೆಗೆ ಸಿದ್ಧವಾಗಿದ್ದು, ಜನವರಿ ಹದಿನೈದರ ಸಂಕ್ರಾಂತಿ ಹಬ್ಬದಂದು ರಾಜ್ಯದಾದ್ಯಂತ ಅಧಿಕೃತವಾಗಿ ಬಿಡುಗಡೆಯಾಗಲಿದೆ. ಚಿತ್ರದ ಟೀಸರ್ ಈಗಾಗಲೇ ವೀಕ್ಷಕರಲ್ಲಿ ಆಸಕ್ತಿಯನ್ನು ಹುಟ್ಟುಹಾಕಿದೆ. ಪ್ರಸಿದ್ಧ ನಿರ್ಮಾಪಕ ಮತ್ತು ವಿತರಕರಾದ ಸಂಜೀವ್ ಮತ್ತು ಕಿಚ್ಚ ಸುದೀಪ್ ನಂತರ ಸಂಚಿತ್ ಸ್ಯಾಂಡಲ್ವುಡ್ನಲ್ಲಿ ನಟನಾಗಿ ತಮ್ಮ ಮೊದಲ ಹೆಜ್ಜೆಗಳನ್ನು ಇಡುವುದಕ್ಕೆ ಸಜ್ಜಾಗಿದ್ದಾರೆ. ಕುತೂಹಲಕಾರಿಯಾಗಿ ಇತ್ತೀಚಿನ ವರ್ಷಗಳಲ್ಲಿ ಸಂಕ್ರಾಂತಿ ಹಬ್ಬದಂದು ಇತರ ಭಾಷೆಗಳ ದೊಡ್ಡ ಬಜೆಟ್ ಚಿತ್ರಗಳು ಹೆಚ್ಚಾಗಿ ಬಿಡುಗಡೆಯಾಗುತ್ತವೆ. ಇದರಿಂದಾಗಿ ಸ್ಥಳೀಯ ಸಿನಿಮಾಗಳಿಗೆ ಸೀಮಿತ ಸ್ಥಳಾವಕಾಶವಿದೆ. ಮ್ಯಾಂಗೋ ಪಚ್ಚ ಇದೀಗ ಸಂಕ್ರಾಂತಿಯಂದೇ ತೆರೆ ಕಾಣಲಿದ್ದು ಅದೃಷ್ಟ ಪರೀಕ್ಷೆಗೆ ಇಳಿಯಲಿದೆ. ಚಿತ್ರವು ಈಗಾಗಲೇ ತನ್ನ ಆಡಿಯೋ ಹಕ್ಕುಗಳನ್ನು ಸರಿಗಮ ಮ್ಯೂಸಿಕ್ ಲೇಬಲ್ಗೆ ಒಂದು ಪಾಯಿಂಟ್ ಎರಡು ಕೋಟಿಗೆ ಮಾರಾಟ ಮಾಡುವ ಮೂಲಕ ಗಮನ ಸೆಳೆದಿದೆ. ವಿವೇಕ್ ನಿರ್ದೇಶನದ ಮ್ಯಾಂಗೋ ಪಚ್ಚ ಚಿತ್ರಕ್ಕೆ ಸುಪ್ರಿಯಾನ್ವಿ ಸ್ಟುಡಿಯೋಸ್ ಮತ್ತು ಕೆಆರ್ಜಿ ಸ್ಟುಡಿಯೋಸ್ ಬೆಂಬಲ ನೀಡಿವೆ. ಮೈಸೂರಿನಲ್ಲಿ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಘಟನೆಗಳನ್ನು ಒಳಗೊಂಡಿರುವಂತಹ ಕ್ರೈಮ್ ಥ್ರಿಲ್ಲರ್ ಇದಾಗಿದೆ. ನಗರದಲ್ಲಿಯೇ ಹೆಚ್ಚಾಗಿ ಚಿತ್ರೀಕರಿಸಲಾಗಿದ್ದು ಮೈಸೂರಿನ ನೈಜ ಸುವಾಸನೆಯನ್ನ ಸೆರೆ ಹಿಡಿಯುತ್ತದೆ. ಖ್ಯಾತ ನಟ ಜಗ್ಗೇಶ್ ಅವರು ಚಿತ್ರರಂಗದಲ್ಲಿ ನಾಲ್ಕೂವರೆ ದಶಕಗಳ ಸುದೀರ್ಘ ಅನುಭವವನ್ನು ಹೊಂದಿದ್ದಾರೆ. ಅನೇಕ ಏಳುಬೀಳುಗಳನ್ನು ಅವರು ನೋಡಿದ್ದಾರೆ. ನಿನ್ನೆಗೆ ನವರಸ ನಾಯಕ ಜಗ್ಗೇಶ್ ಅವರು ಚಿತ್ರರಂಗಕ್ಕೆ ಕಾಲಿಟ್ಟು ಬರೋಬ್ಬರಿ ನಲವತ್ತೈದು ವರ್ಷಗಳು ಕಳೆದಿವೆ. ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡುವ ಮೂಲಕ ಅವರು ಜನರನ್ನ ರಂಜಿಸಿದ್ದಾರೆ. ಸ್ಟಾರ್ ನಟನಾಗಿ ಯಶಸ್ಸು ಕಂಡಿದ್ದಾರೆ. ಎಷ್ಟೇ ಸಾಧನೆ ಮಾಡಿದ್ರೂ ಕೂಡ ಅವರು ತಮಗೆ ಅವಕಾಶ ಕೊಟ್ಟವರನ್ನ ಇಂದಿಗೂ ಮರೆತಿಲ್ಲ. ಸೋಷಿಯಲ್ Media ಮೂಲಕ ಅವರು ಎಲ್ಲವನ್ನ ನೆನಪು ಮಾಡಿಕೊಂಡಿದ್ದಾರೆ. ಅವರ ಪೋಸ್ಟ್ ಇಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತು ನವೆಂಬರ್ ಹದಿನೇಳನೇ ತಾರೀಕು. ಆಗ ನನಗೆ ಹದಿನೆಂಟು ವರ್ಷ ವಯಸ್ಸು. ನಾನು ಬಣ್ಣ ಹಚ್ಚಿ ನಟಿಸಿದ ಚಿತ್ರ ಕನ್ನಡತಿ ಮಾನವತಿ. ಸ್ಥಳ ಗುಬ್ಬಿ ಚನ್ನಬಸವೇಶ್ವರ ಆಲಯ.
ಬಣ್ಣ ಹಚ್ಚಿದವರು ಅಂಬರೀಷ್ ಅವರ ಮೇಕಪ್ ಮಾಡ್ತಾ ಇದ್ದ ರಾಮಕೃಷ್ಣ ಹಾಗೂ ಅವರ ಶಿಷ್ಯ ಕೃಷ್ಣ. ಪಾತ್ರ ಕೊಡಿಸಿದವ ನನ್ನ ಮಿತ್ರ ಶಂಭು ಅಂತ ಜಗ್ಗೇಶ್ ಅವರು ಆ ದಿನಗಳ ಪುಟ ತೆರೆದಿದ್ದಾರೆ. ನನಗೆ ಮೀಸೆ ಬರೆದವರು ಹಾಸ್ಯ ನಟ ರತ್ನಾಕರ್, ಚಿತ್ರದ ನಾಯಕ ರಾಮಕೃಷ್ಣ, ನಾಯಕಿ ಪ್ರಮೀಳಾ ಜೋಸಾಯಿ, ನನ್ನ ಜೊತೆ ನಟಿಸಿದ ನಟಿ ಸಿಹಿ ಕಹಿ ಗೀತಾ ಅಕ್ಕ. ಚಿತ್ರ ಬಿಡುಗಡೆಯಾಗಲಿಲ್ಲ. ನನ್ನ ಅದೃಷ್ಟ ನಿರ್ದೇಶಕ ಸಿದ್ದಲಿಂಗಯ್ಯ ಅವರ ಮಗ ಮುರಳಿ ಅವರ ಚಿತ್ರ ಬಿಳಿ ಗುಲಾಬಿ ಸಿಗಲು ಕಾರಣವಾದರು. ಪುಟ್ಟಣ್ಣ ಕಣಗಾಲ್ ಅವರ ಸಹಾಯಕ ನಿರ್ದೇಶಕ ದಿವಂಗತ ಅರಕಲಗೂಡು ನಂಜುಂಡ ಎಂದಿದ್ದಾರೆ ಜಗ್ಗೇಶ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.